Hi friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿ ತೋರಿಸ್ತೀನಿ. ಇದರಲ್ಲಿ ತುಂಬ ಪ್ರೋಟೀನ್ ಇರೋದ್ರಿಂದ ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಇದು ತುಂಬ ಅತ್ಯವಶ್ಯಕ. ಹಾಗಾಗಿ ನಾನು ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿ ತೋರಿಸ್ತೀನಿ. ನಾವು ಚಳಿಗಾಲದಲ್ಲಿ ಆದಷ್ಟು ಕಿತ್ತಳೆ ಜ್ಯೂಸು, ನೆಲ್ಲಿ ಜ್ಯೂ ನೆಲ್ಲಿಕಾಯಿ ಜ್ಯೂಸು, ಹಾಗೆ ಮುಸುಂಬಿ ಜ್ಯೂಸು ಇಂತಹ ಜ್ಯೂಸ್ಗಳನ್ನೇ ಕುಡಿಬೇಕು, ತುಂಬ ದೇಹಕ್ಕೆ ಒಳ್ಳೆಯದು. ಹಾಗಾಗಿ ಇವತ್ತು ನಾನು ನೆಲ್ಲಿಕಾಯಿ ಜ್ಯೂಸನ್ನ ನಿಮಗೆ ಮಾಡಿ ತೋರಿಸ್ತೀನಿ. ಇಲ್ಲಿ ಫಸ್ಟು ನಾನಿಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಗ್ರಾಮ್ಸಷ್ಟು ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ, ಇದರ ಬೀಜನೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ, ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಹಾಗೆ ಸಣ್ಣ ತುಂಡು ಶುಂಠಿ, ಇದನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಜೇನುತುಪ್ಪ ಒಂದು ಚಮಚ ಆಗುವಷ್ಟು ಜೇನುತುಪ್ಪ ತಗೊಂಡಿದ್ದೀನಿ. ಹಾಗೆ ಒಂದು ಲೋಟ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಮಾಡಬೇಕಂಥೇಳಿ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಮಿಕ್ಸಿ ಜಾರನ್ನ ತಗೊಳ್ಬೇಕು. ಮಿಕ್ಸಿ ಜಾರ್ಗೆ ಇವಾಗ ನೆಲ್ಲಿಕಾಯಿನ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಪುದೀನ ಸೊಪ್ಪನ್ನು ಹಾಕಬೇಕು. ಪುದೀನ ಸೊಪ್ಪು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಳ್ಬೇಕು. ಆದಷ್ಟು ಕಲ್ಲುಪ್ಪನ್ನೇ ಯೂಸ್ ಮಾಡಿ. ನಾವು ಈ ಥರ ಜ್ಯೂಸ್ಗಳನ್ನ ಮಾಡುವಾಗ ಕಲ್ಲುಪ್ಪುಗಳನ್ನೇ ಯೂಸ್ ಮಾಡಬೇಕು. ಹಾಗಾಗಿ ನಾನು ಕಲ್ಲುಪ್ಪನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣ ತುಂಡು ಶುಂಠಿನ ಹಾಕ್ಕೊಳ್ಳಿ. ಶುಂಠಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಎಷ್ಟು ನೀರು ಬೇಕು ಅಷ್ಟು, ಕಡಿಲಿಕ್ಕೆ ನಿಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಳ್ಳಿ, ನುಣ್ಣಗೆ ಮಾಡ್ಕೊಳ್ಳಿ. ಆಮೇಲೆ ಇದರದ್ದು ಜ್ಯೂಸು ತೆಗೆಯೋಣ. ಇವಾಗ ಮಿಕ್ಸಿ ಆಗಿದೆ ನೋಡಿ, ಈ ಥರ ಆಗಿದೆ ನೋಡಿ. ಇವಾಗ ಇದರದ್ದು ಜ್ಯೂಸನ್ನ ತೆಕ್ಕೊಳ್ಬೇಕು ನಾವಿವಾಗ. ಇಲ್ಲಿ ನೋಡಿ, ಈ ಥರ ಜ್ಯೂಸನ್ನ ತೆಕ್ಕೊಳ್ಬೇಕು. ಫುಲ್ ಇದರದ್ದು ಏನು ಸಿಪ್ಪೆ ಹೇಳ್ತಾರೆ, ಜುಕ್ ಜೊಕ್ಟಿ ಅಂತ ಹೇಳ್ತಾರೆ ನಾವು ಕುಂದಾಪುರ ಭಾಷೆಯಲ್ಲಿ. ಅದನ್ನೆಲ್ಲ ತೆಗಿಬೇಕು, ಹಿಂಡಿ ತೆಕ್ಕೊಂಡು ಜ್ಯೂಸನ್ನ ತೆಗೆದಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಥರ ಜ್ಯೂಸ್ ಸಿಗುತ್ತೆ. ಸೇಮ್ ನಾವು ಕಬ್ಬಿನ ಹಾಲು ಉಂಟಲ್ಲ, ಆ ಥರನೇ ಫೀಲ್ ಅನಿಸುತ್ತೆ ಇದನ್ನು ನೋಡಿದಾಗ. ಇವಾಗ ಇದನ್ನು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಇವಾಗ ನಾನು ಒಂದು ಚಮಚ ಆಗುವಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ತೀನಿ. ಜೇನುತುಪ್ಪ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಕುಡಿಬೇಕು, ಮಾರ್ನಿಂಗ್ ಕುಡಿಬೇಕು, ತುಂಬ ಒಳ್ಳೆಯದು.
ಮಕ್ಕಳಿಗೂ ಕೊಡಿ, ಮಕ್ಕಳು ಜ್ಯೂಸ್ ಕುಡಿತಾರೆ. ಜ್ಯೂಸ್ ಕುಡಿಯಲ್ಲ ಅಂತಂದರೆ ಅವರಿಗೆ ಬೇರೆ ಏನಾದರೂ ನೆಲ್ಲಿಕಾಯಿಂದ ಮಾಡಿಕೊಡಿ, ಅವರಿಗೂ ತುಂಬ ಒಳ್ಳೆಯದು. ನೆಲ್ಲಿಕಾಯಿ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಒಳ್ಳೆಯದು. ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಕುಡಿತೀನಿ ನೋಡಿ ನೆಲ್ಲಿಕಾಯಿ ಜ್ಯೂಸು, ತುಂಬಾ ಟೇಸ್ಟಾಗಿರುತ್ತೆ. ಅದು ಶುಂಠಿ ಹಾಕಿದ್ದಲ್ಲ, ತುಂಬ ಟೇಸ್ಟಾಗಿದೆ. ನೀವು ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ ದೇಹಕ್ಕೆ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.